ನಮಸ್ಕಾರ ಸ್ನೇಹಿತರೆ, ಜನವರಿ ತಿಂಗಳಿನಲ್ಲಿ ಬರುವಂತಹ ಎರಡನೇ ಏಕಾದಶಿ ಪುಷ್ಯ ಪುತ್ರದಾ ಏಕಾದಶಿ ಆಗಿರ್ತದ. ಈ ಏಕಾದಶಿಗೆ ವಿಶೇಷವಾದ ಧಾರ್ಮಿಕವಂತ ಮಹತ್ವ ಕೂಡ ಅದ. ಈ ದಿನ ಉಪವಾಸ ಮಾಡುವ ಮೂಲಕ ವಿಷ್ಣುವನ್ನು ಆರಾಧನೆಯನ್ನು ಮಾಡ್ತೀವಿ. ಈ ಬಾರಿ ಪುತ್ರದ ಏಕಾದಶಿ ತುಂಬಾ ವಿಶೇಷ ಅಂತಲೇ ಹೇಳ್ತೀನಿ. ಈ ಪುತ್ರದ ಏಕಾದಶಿಯ ದಿನಾಂಕ, ಶುಭ ಸಮಯ, ಪೂಜಾ ಮುಹೂರ್ತವನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಈ ಏಕಾದಶಿಯೊಂದು ಉಪವಾಸವಿದ್ದು ಪೂಜೆ ಮಾಡೋದ್ರಿಂದ ಅಶ್ವಮೇಧ ಯಾಗ ಮಾಡಿದಷ್ಟೇ ಪುಣ್ಯ ಸಿಗ್ತದ ಅನ್ನುವಂತಹ ನಂಬಿಕೆ ಕೂಡ ಅದ. ಜೀವನದಲ್ಲಿ ಸಂತೋಷ ಸಿಗ್ತದ. ಹಾಗಾದರೆ ಈ ತಿಂಗಳು ಪುಷ್ಯಪುತ್ರದ ಏಕಾದಶಿಯ ಉಪವಾಸವನ್ನು ಯಾವಾಗ ಆಚರಣೆ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಏಕಾದಶಿ ಪೂಜೆಯನ್ನು ಮಾಡಬೇಕು ಅಂತ ಇಲ್ಲಿ ಹೇಳ್ತೀನಿ ನೋಡ್ರಿ. ಮೊದಲನೇದಾಗಿ ಪುಷ್ಯಪುತ್ರದ ಏಕಾದಶಿ ಯಾವಾಗ ಅನ್ನೋದಾದರೆ, ಪಂಚಾಂಗದ ಪ್ರಕಾರ ಈ ತಿಂಗಳ ಪುತ್ರದ ಏಕಾದಶಿಯ ಉಪವಾಸವನ್ನು ಜನವರಿ 21ರಂದು ಆಚರಣೆ ಮಾಡ್ತೀವಿ. ಈ ದಿನದೊಂದಿಗೆ ಜನವರಿ 22ರಂದು ಬೆಳಗ್ಗೆ 7:14 9:21 ನಿಮಿಷದವರೆಗೂ ಇದನ್ನು ಆಚರಣೆಯನ್ನು ಮಾಡ್ತೀವಿ. ಪುಷ್ಯಪುತ್ರದ ಏಕಾದಶಿಯ ಶುಭ ಸಮಯ ಎಂದರೆ, ಪುಷ್ಯಪುತ್ರದ ಏಕಾದಶಿಯು ಆರಂಭವಾಗುವುದು ಜನವರಿ 20ರಂದು ಸಾಯಂಕಾಲ 6:26 ಪ್ರಾರಂಭವಾಗಿ ಈ ಏಕಾದಶಿ ಸಮಾಪ್ತಿಯಾಗೋದು ಜನವರಿ 21ರಂದು, ಅಂದರೆ ಸಾಯಂಕಾಲ 7:26 ರವಿವಾರ ದಿವಸ ಆಗಿರ್ತದೆ. ಪುಷ್ಯಪುತ್ರದ ಏಕಾದಶಿಯ ಪರಿಹಾರಗಳು. ಪುಷ್ಯಪುತ್ರದ ಏಕಾದಶಿಯ ದಿನದಂದು ವಿಷ್ಣುವಿಗೆ ಹಳದಿ ಹೂಗಳಿಂದ ಮಾಲೆ ಹಾಕಿ ಅವುಗಳ ಮೇಲೆ ಶ್ರೀಗಂಧದ ತಿಲಕವನ್ನು ಹಚ್ಚಿ ಇದನ್ನು ಮಾಡೋದು ವಿಶೇಷವಾಗಿದೆ. ಅದೇ ರೀತಿ ವಿಶೇಷವಾಗಿ ಫಲಪ್ರದ ಕೂಡ ಆಗಿದೆ. ನೀವು ಕೂಡ ತಿಲಕವನ್ನು ಹಚ್ಕೊಳ್ಬೇಕು. ಅದೇ ರೀತಿ ಈ ಏಕಾದಶಿ ದಿನದಂದು ತುಳಸಿ ಮಾಲೆಯೊಂದಿಗೆ ಸಂತ ಗೋಪಾಲ ಮಂತ್ರ ಅಂದರೆ ಓಂ ದೇವಕಿ ಸುತ ಗೋವಿಂದಂ ವಾಸುದೇವಂ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣಂ ತ್ವಯಿ ಶರಣಂ ಗತಃ ಎಂದು ಜಪಿಸಿ ಈ ಪರಿಹಾರವು ಮಗುವನ್ನು ಹೊಂದಲು ಪ್ರಯೋಜನಕಾರಿ ಆಗಿರ್ತದ. ಪುತ್ರದ ಏಕಾದಶಿಯಂದು ವಿಷ್ಣು ಸಹಸ್ರನಾಮ ಪಠಿಸೋದ್ರಿಂದ ಕೂಡ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ದೂರ ಆಗ್ತದ ಮತ್ತು ನಾಶ ಆಗ್ತದ ಅಂತಲೇ ಹೇಳ್ಬೋದು. ಮತ್ತು ಕುಟುಂಬದಲ್ಲಿ ಸಂತೋಷವನ್ನು ತರ್ತದ. ಅದೇ ರೀತಿ ಮನೆಯಲ್ಲಿ ಹಣದ ಸಮಸ್ಯೆ ಕೂಡ ದೂರ ಆಗ್ತದ ಅಂತಲೇ ಹೇಳ್ಬೋದು. ಈ ಪುಷ್ಯಪುತ್ರದ ಏಕಾದಶಿಯ ದಿನದಂದು 5 ಅಪರೂಪದ ಯೋಗಗಳು ನಮಗೆ ಸಿಗ್ತವೆ. ಯಾವ ಯೋಗಗಳು ಅಂದರೆ, ಈ ಬಾರಿ ಪುಷ್ಯ ಮಾಸದ ಪುತ್ರದ ಏಕಾದಶಿ ಅತ್ಯಂತ ಮಂಗಳಕರವಾದ ಯೋಗದಲ್ಲಿ ಇದೆ. ಈ ದಿನದಂದು ಯಾವ ಯೋಗಗಳು ಅಂದರೆ ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ, ಬ್ರಹ್ಮಯೋಗ, ಶುಕ್ಲಯೋಗ ಮತ್ತು ತ್ರಿಗಾಹಿ ಯೋಗಗಳ ಸಂಯೋಜನೆಯನ್ನು ರೂಪುಗೊಂಡಿದೆ. ನೋಡಿ, ಎಷ್ಟು ಯೋಗಗಳು ಕೂಡಿ 5 ಯೋಗಗಳು ಕೂಡಿರ್ತವೆ. ಅದಕ್ಕಾಗಿ ಇದು ವಿಶೇಷ ಅಂತಲೇ ಹೇಳ್ಬೋದು. ಪುತ್ರದ ಏಕಾದಶಿಯ ಮಹತ್ವ ಅಂದರೆ ಈ ಏಕಾದಶಿಯು ಪುತ್ರನನ್ನು ನೀಡ್ತದ ಅಂತಲೇ ಹೇಳ್ಬೋದು. ಪುತ್ರದ ಏಕಾದಶಿ ವರ್ಷಕ್ಕೆ 2 ಬಾರಿ ಬರ್ತದ.
ಮೊದಲನೇದು ಶ್ರಾವಣ ಮಾಸದಲ್ಲಿ ಮತ್ತು ಎರಡನೇದು ಪುಷ್ಯ ಮಾಸದಲ್ಲಿ ಬರ್ತದ. ಈ ಏಕಾದಶಿಯಂದು ಉಪವಾಸ ಮಾಡೋದ್ರಿಂದ ಮಕ್ಕಳಿಲ್ಲದ ದಂಪತಿಗಳು ಮಕ್ಕಳ ಸಂತೋಷವನ್ನು ಪಡಿತಾರೆ ಅನ್ನೋದು ಕೂಡ ಧಾರ್ಮಿಕ ಗ್ರಂಥಗಳಲ್ಲಿ ನಾವು ನೋಡ್ತೀವಿ. ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸುವಂತಹ ಭಕ್ತರು ಆ ಭಗವಂತನ ಅನುಗ್ರಹವನ್ನು ಪಡಿತಾರೆ. ಅದೇ ರೀತಿ ಸಂತಾನ ಇಲ್ಲದವರ ದಂಪತಿಗಳು ಸಂತಾನವನ್ನು ಕೂಡ ಪಡಿತಾರೆ ಅಂತ ಹೇಳಿ ಹೇಳ್ಬೋದು. ಅದೇ ರೀತಿ ಎಲ್ಲರೂ ಈ ಪುತ್ರದ ಏಕಾದಶಿಯನ್ನು ಆಚರಣೆ ಮಾಡಿರಿ, ಆ ದೇವರ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅದೇ ರೀತಿ ಈ ಏಕಾದಶಿಯ ಬಗ್ಗೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಹೇಳಿದ್ದೀನಿ, ಕಥೆಗಳನ್ನು ಕೂಡ ಹೇಳಿದ್ದೀನಿ, ಅದನ್ನು ಕೂಡ ಕೇಳಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ಆ ವಿಡಿಯೋದಲ್ಲಿ ಸಿಗ್ತವೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.